ವರುಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಎದುರು ಸೋತ ವಿ ಸೋಮಣ್ಣ ಮತ್ತೆ ತುಮಕೂರಿಗೆ ಬಂದಿದ್ದಾರೆ. ಇಲ್ಲಿಯೂ ಸೋಲಿಸುತ್ತೇವೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸವಾಲು ಹಾಕಿದರು. ಅವರು ತುಮಕೂರು ನಗರದ ಮಾರುತಿ ಮಹಾರಾಜ್ ಕನ್ವೆನ್ಷನ್ ಹಾಲ್ನಲ್ಲಿ ಶನಿವಾರ ಮಧ್ಯಾಹ್ನ ಒಂದು ನಲವತ್ತೈದರ ಸಮಯದಲ್ಲಿ ಕುರುಬರ ಸಮಾಜದ ಮುಖಂಡರ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ತುಮಕೂರಿನಲ್ಲಿ ಸೋಲಿಸಿದ ಮೇಲೆ ಮುಂದೆ ವಿಧಾನಸಭಾ ಚುನಾವಣೆ ಬರುತ್ತದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಎದುರು ಸೋಮಣ್ಣ ಸ್ಪರ್ಧೆ ಮಾಡಲಿ ಎಂದು ಪರಮೇಶ್ವರ್ ವ್ಯಂಗ್ಯವಾಡಿದರು. ಸಭೆಯಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ, ಮಾಜಿ ಕಾರ್ಯದರ್ಶಿ ಇಕ್ಬಾಲ್ ಅಹಮದ್, ಕುರುಬರ ಸಮಾಜದ ಜಿಲ್ಲಾಧ್ಯಕ್ಷ ಸುರೇಶ್, ಕೆಂಪರಾಜ್, ನಿಕೇತರಾಜ್ ಮೌರ್ಯ, ರೇವಣ್ಣ, ನಾಗಣ್ಣ, ಮಧುಕರ್ ಸೇರಿದಂತೆ ಹಲವರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಮುಖ್ಯಮಂತ್ರಿ, ಒಬ್ಬ ನಾಯಕ, ಇಡೀ ದೇಶದಲ್ಲಿ ಸಿದ್ದರಾಮಯ್ಯ ಅಂದ್ರೆ ಯಾರು ಅಂತ ಗೊತ್ತಿದೆ. ಇಡೀ ದೇಶದಲ್ಲಿ, ಬರೀ ರಾಜ್ಯ ಅಲ್ಲ. ನಾವು ಅನೇಕ ಸಂದರ್ಭದಲ್ಲಿ ಡೆಲ್ಲಿಗೆ ಹೋಗ್ತೀವಲ್ಲ, ಡೆಲ್ಲಿನಲ್ಲಿ ನಾವು ಜೊತೆನಲ್ಲಿ ಹೋದಾಗ ಏನ್ ನೋಡ್ಬೇಕು ಅವ್ರನ್ನ, ಸಿದ್ದರಾಮಯ್ಯನವ್ರನ್ನ. ಅವ್ರಿಗೆ ಹಿಂದಿ ಬರಲ್ಲ, ಮತ್ತೆ ಮೊದ್ಲೇ ಹಿಂದಿ ಪಂದಿ ಬರೋದಿಲ್ಲ ಅವ್ರು. ಆದ್ರೂ ಕೂಡ ಮ್ಯಾನೇಜ್ ಮಾಡ್ತಾರೆ ಹಿಂದಿ. ಅವ್ರು ನೋಡ್ಬೇಕು, ಅವ್ರು ಅವ್ರ ಹಿಂದಿ ಕೇಳ್ಬೇಕು ನೀವು, ಬಹಳ ಚೆನ್ನಾಗಿರುತ್ತೆ. ಅಂತ ಸಿದ್ದರಾಮಯ್ಯನವ್ರ ಮೇಲೆ ಹೋಗಿ ಸೋಮಣ್ಣ ಅರ್ಜಿ ಹಾಕ್ತಾನೆ ಅಂದ್ರೆ ಯಾರು ಏನಾಗ್ಬೇಕು ಹೇಳಿ. ತಿರುಗಿ ಇಲ್ಲಿ ಬಂದವನು ಅಲ್ಲಿ ಸೋತ್ಬಿಟ್ಟು, ನಾನು ಮೊನ್ನೆ ಮೈಸೂರಲ್ಲಿ ಹೇಳ್ತಾ ಇದ್ರು ನೋಡಿ, ನಾವು ಸೋಲ್ಸ್ ಕಳ್ಸಿದೀವಿ, ನೀವು ಸೋಲ್ಸ್ರಿ, ಇನ್ನೆಲ್ಗನ ಹೋಗ್ತಾನೆ. ಅದಕ್ಕೆ ನಾನು ಹೇಳಿದೆಲ್ಲಪ್ಪ, ಗ್ಯಾರಂಟಿ ಸೋಲಿಸ್ತೀವಿ, ಬಹುಶಃ ಮುಂದಕ್ಕೆ ಯಡಿಯೂರಪ್ಪನವ್ರ ಮೇಲೇನೆ ನಿಲ್ಬೋದೇನೋ ಅಂತ ಅನ್ಕೊಂಡಿದ್ದೆ. ಆ ಇಲ್ಲ, ಡೆಲ್ಲಿ ಬಿಲ್ಲಿಗಿಲ್ಲ, ಇಲ್ಲಿ ಶಿವಮೊಗ್ಗದಲ್ಲಿ ಇವನು ಯಾರು ನಮ್ಮ ಅಲ್ಲ ಅಲ್ಲ ಏ ಮುಂದೆ ಬರೋದು ಅಸೆಂಬ್ಲಿ ಅಲ್ಲಿ ಸ್ವಾಮಿ. ನೆಕ್ಸ್ಟ್ ಅಸೆಂಬ್ಲಿ ಬಂತು ಅಂದ್ರೆ ಶಿಕಾರಿಪುರದಲ್ಲಿ ವಿಜಯೇಂದ್ರನ್ ಮೇಲೆ ನಿಲ್ಬೋದು ನೆಕ್ಸ್ಟ್, ಅಲ್ಲಿ ಕಳ್ಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ತಾವೆಲ್ಲ ಇವತ್ತು ಬಹಳ ದೊಡ್ಡ ಮನಸ್ಸು ಮಾಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ನಿಜಕ್ಕೂ ಕೂಡ ಬಹಳ ಸಂತೋಷ. ತಾವೆಲ್ಲ ಊರಿನಲ್ಲಿ ನಾವು ಮುದ್ದಹನುಮೇಗೌಡರನ್ನ ಗೆಲ್ಲಿಸ್ಕೋಬೇಕು. ಆದ್ರಿಂದ ನಾನು ಹೆಚ್ಚಿಗೆ, ಯಾಕೆಂದ್ರೆ ಸಮಯನೂ ಆಗಿದೆ, ಹೊಟ್ಟೆನೂ ಹಸಿತಾ ಇದೆ ಅಲ್ವಾ ನೀವು, ಅದರಿಂದ ಹೆಚ್ಚಿಗೆ ಮಾತಾಡಕ್ಕೆ, ಯಾಕೆಂದ್ರೆ ಕೆಲವರೆಲ್ಲ ಖಾಲಿ ಆದ್ರು, ಅದ್ ನೋಡ್ತಾ ಇದ್ದೆ ನಾನು, ಹೊಟ್ಟೆ ಹಸಿತಾ ಇದೆ ಅದಕ್ಕೆ ಹೋದ್ರು ಅಂತ ಅನ್ಕೊಂಡೆ ನಾನು. ಇನ್ ಸ್ವಲ್ಪ ಜಾಸ್ತಿ ಆದ್ರೆ ನೀವು ಅತ್ಲ ಖಾಲಿ ಆಗ್ಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಹೆಚ್ಚಿಗೆ ಹೇಳೋದು ಇಷ್ಟೇ. ನಾನು ಹೇಳೋದು, ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ತಾವೇನು ತಮ್ಮ ಸಮುದಾಯ ಇದೆ, ವಿಶೇಷವಾಗಿ ಯುವಕರಿಗೆ ತಿಳಿಸ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಬೇಕು, ಮುದ್ದಹನುಮೇಗೌಡರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು. ಎಲ್ಲ ತಾಲೂಕಿನಿಂದ ಅಧ್ಯಕ್ಷರುಗಳು ಬಂದಿದ್ದಾರೆ, ಎಲ್ಲ ತಾಲೂಕಿಂದ ಬಂದಿದ್ದಾರೆ. ನಿಮ್ಮ ನಿಮ್ಮ ಜವಾಬ್ದಾರಿ, ತಾವು ದಯಮಾಡಿ ಆ ಕೆಲಸ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ನನಗೆ ಮುರಳಿ ಅವರು ಮತ್ತು ನಮ್ಮ ನಿಕೇತ್ ಮೌರ್ಯ ಅವರು, ಅವರಿಬ್ಬರೂ ಕೂಡ ಅರ್ಜಿ ಹಾಕಿದ್ರು. ಮುದ್ದನ್ಮೇಗೌಡರು ಇನ್ನೂ ಕೂಡ ಪಕ್ಷಕ್ಕೆ ಸೇರಿರಲಿಲ್ಲ. ಆ ಸಂದರ್ಭದಲ್ಲಿ ನಾನು ನನ್ನನ್ನು ಕೇಳಿದ್ರು, ಏನ್ ಮಾಡೋಣ, ಯಾರನ್ನ ಅಭ್ಯರ್ಥಿಯನ್ನ ಮಾಡಬೇಕು, ಅರ್ಜಿ ಎರಡೇ ಬಂದಿದೆ, ಈಗ ಎರಡೇ ಅರ್ಜಿ ಬಂದಿದ್ರೆ ನಾನು ಎರಡನ್ನೂ ರೆಕಮೆಂಡ್ ಮಾಡ್ಬೇಕಲ್ವಾ? ನಾನು ಇಬ್ಬರನ್ನೂ ಕರೆದು ಹೇಳಿದೆ, ಹೌದಪ್ಪ ನಿಮ್ಗೆ ಯಾರಿಗೆ ಸಿಗ್ಬೋದೋ ಗೊತ್ತಿಲ್ಲ, ನಿಮಗೆ ನಿಮ್ಮಿಬ್ಬರ ಹೆಸರನ್ನು ನಾನು ರೆಕಮೆಂಡ್ ಮಾಡ್ತೀನಿ, ಆಮೇಲೆ ನೋಡೋಣ ಯಾರ್ಯಾರ ಹಣೆ ಬರ ಹೆಂಗಿದೆ. ಎರಡೂ ಹೆಸರನ್ನ ಕಳಿಸ್ಕೊಟ್ರು. ನಿಕೇತ್ ಮೌರ್ಯ ಬಂದ್ರು, ಸರ್ ನಂದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಹಿಂಗಿದೆ ಹೆಂಗಿದೆ. ನಾನು ಹೇಳಿದೆ, ಭಾಸ್ಕರಪ್ಪನವ್ರು ಗೆದ್ದಿದ್ರಪ್ಪ, ಒಂದು ಚಾನ್ಸ್ ಇದೆ ನೋಡಂತೇಳಿ. ಆ ನಂತರ ಬೆಳವಣಿಗೆಗಳು ಬೇರೆ ಬೇರೆ ರೀತಿಯಲ್ಲಿ ಆಯ್ತು. ಸರ್ವೆ ರಿಪೋರ್ಟ್ಗಳು ಮತ್ತೊಂದು ಎಲ್ಲ ತಗೊಂಡ್ರು ಎ I C ಸಿನವರು. ಆಮೇಲೆ ಮುದ್ದನ್ಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತೇಳಿ ತೀರ್ಮಾನ ಆಗಿ, ಅವರು ಈಗಾಗಲೇ ಸಂಸದರಾಗಿದ್ರು, ಜನಕ್ಕೆ ಪರಿಚಯ ಆಗಿದೆ, ಮತ್ತೊಂದು ಪರಿಚಯ ಮಾಡೋ ಅಗತ್ಯ ಇಲ್ಲ. ಮತ್ತು ಒಂದು ಸಮುದಾಯ ಇವತ್ತು ನಮ್ಮ ಜೊತೆಯಲ್ಲಿ ನಿಲ್ಲುವಂತ ಸಾಧ್ಯತೆ ಇರ್ತದೆ ಮುಂದುವರಿದ ಸಮುದಾಯಗಳಲ್ಲಿ, ಹಾಗಾಗಿ ಅವರಿಗೆ ಪರಿಗಣಿಸಬೇಕು ಅಂತ ಹೇಳಿದಾಗ ನಾವು ನಾನು ಒಬ್ಬನೇ ಏನು ತೀರ್ಮಾನ ಮಾಡಲಿಲ್ಲ. ನಾವೆಲ್ಲ ಜಿಲ್ಲೆಯ ಮುಖಂಡರುಗಳು ಕೂತ್ಕೊಂಡು ಚರ್ಚೆ ಮಾಡಿ ಸಾಧಕ ಬಾಧಕಗಳನ್ನ ತೂಕ ಹಾಕಿ ನಾವು ಹೈಕಮಾಂಡ್ನವರಿಗೆ ತಿಳಿಸ್ತು. ಅದಾದ ಮೇಲೆ ಇವತ್ತು ಮುದ್ದನ್ಮೇಗೌಡ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರು ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋ ಅಗತ್ಯ ಇಲ್ಲ, ಈಗಾಗಲೇ ಬಹಳ ಜನ ತಿಳಿಸಿದ್ದಾರೆ. ಒಬ್ಬ ಸರಳವಾದ ವ್ಯಕ್ತಿ. ನಾನು ಕೂಡ.